ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat, ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಈ ಬೆಳಿಗ್ಗೆ ಒಂದು ಮಹತ್ತರ ವಿಚಾರ ನನ್ನನ್ನು ಕಾಡ್ತಾ ಇದೆ. ವಿಚಾರವು ಮಹತ್ವವೇ. ಈ ವಿಚಾರವನ್ನ ಜನರ ಮುಂದೆ ಇಟ್ಟವರು ಕೂಡ ಸಾಮಾನ್ಯರಲ್ಲ. ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸರಸಂಘ ಚಾಲಕರು. ನಿಮ್ಗೆ ಸರಸಂಘ ಚಾಲಕರು ಅಂದರೆ is the chief ಅಂತ, ಅವರೇ ಮುಖ್ಯಸ್ಥರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈಗ 100 ವರ್ಷಗಳನ್ನ ಪೂರೈಸಿದೆ. ಇದು ಸಾಮಾನ್ಯ ಸಾಧನೆ ಅಲ್ಲ. ಸೊ ಈ 100 ವರ್ಷಗಳ ಮುಗಿಸಿದ ಸಂದರ್ಭದಲ್ಲಿ ಸರಸಂಘ ಚಾಲಕ ಮೋಹನ್ ಭಾಗವತ್ ಜಿ ಅವರು ದೆಹಲಿಗೆ ಬಂದಿದ್ದರು. ಸೊ ದೆಹಲಿಗೆ ಬಂದು ಬಹಳ ಮುಖ್ಯವಾದ ಕಾರಣಗಳು ಇತ್ತು. ಮೋದಿ ಅವರನ್ನ ಭೇಟಿ ಮಾಡಬೇಕಾಗಿತ್ತು, ಆದರೆ ಮೋದಿ ಜಪಾನ್ ಹೊರಟ್ಬಿಟ್ಟಿದ್ರು. ಸೊ ಹಲವಾರು ವಿಚಾರಗಳ ಬಗ್ಗೆ ಚರ್ಚೆ ಮಾಡಬೇಕಾದ. ಆದರೆ ಅವರು you see that RSS ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾಡಿದ ಭಾಷಣ ಇದೆಯಲ್ಲ, ಅದು ಹಲವಾರು ಅಂಶಗಳನ್ನು ಅವರು ಪ್ರತಿಪಾದನೆ ಮಾಡಿದರು. ಅದ್ರ ಜೊತೆಗೆ BJP ಮತ್ತು RSSನ ಸಂಬಂಧ ಎಲ್ಲವನ್ನ ಕೂಡ ಹೇಳ್ತಾ ಅವರು ಅವರ ಇಡೀ ಭಾಷಣವನ್ನ ಬಿಟ್ವೀನ್ the lines ನೋಡಬೇಕು ಅಂತ. ಅಂದರೆ ಯೂಸ್ವಲಿ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಪ್ರಶ್ನೆ ಮಾಡೋದು ಜನತಂತ್ರದ ಭಾಗ ಅಲ್ವಾ? ವಿಶ್ಲೇಷಣೆ ಮತ್ತು ಚರ್ಚೆ. ನಾನು ಈ 2 ದಿನಗಳ ಹಿಂದೆ ಕೂಡ ಈ ಬಗ್ಗೆ ಮಾತನಾಡಿದೆ. ಇವತ್ತು ಮಾತನಾಡೋದು ಬರೀ ಕೇವಲ ಒಂದು ವಿಚಾರವನ್ನು ಇಟ್ಕೊಂಡು ಮಾತಾಡ್ತೀನಿ. ಅದೇನು ಅಂದರೆ, ಸೊ ಸರ್ಸಂಘ ಚಾಲಕ ಮೋಹನ್ ಭಾಗವತ್ ಜಿ ಅವರು ಹಿಂದೂಗಳೆಲ್ಲ ಕನಿಷ್ಠ 3 ಮಕ್ಕಳನ್ನ ಮಾಡಬೇಕು ಅನ್ನೋ ಕರೆ ನೀಡಿದ್ದಾರೆ. 3 ಮಾಡಿ ಅಂತ ಮ್ಯಾಕ್ಸಿಮಮ್ ಹೇಳಿಲ್ಲ ಅವರು. ಮಿನಿಮಮ್ 3 ಮಾಡಬೇಕು. 6 ಆಗ್ಬೋದು, 8 ಆಗ್ಬೋದು, 10 ಆಗ್ಬೋದು. ಅವರು ಹೀಗೆ ಮಕ್ಕಳು ಮಾಡುವ ಕಾಯಕದಲ್ಲಿ ಹಿಂದೂಗಳು ನಿರತರಾಗಬೇಕು ಅಂತ ಕರೆ ನೀಡಿದ್ದಾರೆ. ಹಾಗೆ ನೋಡಿದ್ರೆ ಇದಕ್ಕೂ ಮೊದಲು ಹಲವಾರು ಸ್ವಾಮಿಗಳು ಕೂಡ ಕರೆ ನೀಡಿದ್ರು. ಆದರೆ ಅವರ ಕರೆ ಇವರ ಕರೆ ವ್ಯತ್ಯಾಸ ಇದೆ ಅಂತ. ಅದನ್ನು ಏನು ಅಂತ ಹೇಳ್ತಾರೆ, ಯು ಸಿ ಸ್ವಾಮೀಜಿಗಳು ಕೂಡ ಈ ಕರೆ ನೀಡಿದ್ರು ಅಂತ ಆ ಹವ್ಯಕ ಸಮುದಾಯದ ಇಬ್ಬರು ಸ್ವಾಮಿಗಳು ಹೇಳಿದ್ರು, ಹವ್ಯಕರ ಸಂಖ್ಯೆ ಕಡಿಮೆ ಆಗ್ತಾ ಇದೆ, ಜಾಸ್ತಿ ಆಗಬೇಕು, ಆದ್ದರಿಂದ ಗೌರವಾನಂದ ಸ್ವಾಮಿಗಳು ಇಬ್ಬರು ಕೂಡ ನಿಮ್ಮ ಮಕ್ಕಳು ಮಾಡಿ ಅಂತೇಳಿ ಹವ್ಯಕರಿಗೆ ಕರೆ ನೀಡಿದ್ರು. ಅದಾದ ಮೇಲೆ ಯು ಸಿ ಯಾವಾಗ ಕರ್ನಾಟಕದಲ್ಲಿ ಯು ಸಿ ಜಾತಿ ಜನಗಣತಿ ನಡೆಯೋಕ್ಕೆ ಪ್ರಾರಂಭ ಆಯಿತು, ಬಹಳಷ್ಟು ಸ್ವಾಮಿಗಳು ತಮ್ಮ ತಮ್ಮ ಜಾತಿ ಜನಸಂಖ್ಯೆ ಹೆಚ್ಚಾಗಬೇಕು ಅನ್ನೋದಕ್ಕೆ ಎಲ್ಲರೂ ಮಕ್ಕಳು ಮಾಡ್ತಾ ಹೋಗಿ, ಮಕ್ಕಳು ಮಾಡಿ, ಮಕ್ಕಳು ಮಾಡಿ, ಮಕ್ಕಳು ಮಾಡಿ ಅಂತ ಕರೆ ನೀಡ್ತಾ ಹೋದ್ರು. ಸೊ ಅದ್ರಲ್ಲಿ ಎಷ್ಟು ಜನ ಮಕ್ಕಳು ಮಾಡಿದ್ರು ಬಿಟ್ಟರು ನನಗೆ ಗೊತ್ತಿಲ್ಲ. ಸೊ ಈಗಾಗಲೇ ಹೇಳಿದೆ ನಿಮ್ಗೆ, ಒಂದು ವರ್ಷದ ಹಿಂದೆನೆ ಹವ್ಯಕ ಸ್ವಾಮಿಗಳಿಬ್ಬರು ಏನು ಮಕ್ಕಳು ಮಾಡುವ ಕರೆ ಕೊಟ್ಟಿದ್ದಾರಲ್ಲ, ಹವ್ಯಕರು ಎಷ್ಟು ಜನ ಈ ಕಾಯಕದಲ್ಲಿ ನಿರತರಾಗಿದ್ದಾರೆ, ಎಷ್ಟು ಜನರಿಗೆ ಮಕ್ಕಳು ಮಾಡಕ್ ಸಾಧ್ಯ ಆಗಿದೆ, ಎಷ್ಟು ಜನರಿಗೆ ಆಗಿಲ್ಲ, ಈ ಪ್ರಶ್ನೆ ಕೂಡ ಇದೆ. ಅದ್ರ ಜೊತೆಗೆ ಮೋಹನ್ ಭಾಗವತರು ಹಿಂದೂಗಳಿಗೆಲ್ಲ ಕರೆದಿದ್ದಾರೆ. ಹಿಂದೂಗಳಿಗೆ ಕರೆದ್ಬಿಟ್ಟು ಅವರು ಹಿಂದೂಗಳು ಅಂತ ಹೇಳುವ ವ್ಯಾಖ್ಯಾನದಲ್ಲಿ ಮಾಡುವಾಗ ಅವರು ಜಾತಿಗಳನ್ನ ವಿರೋಧಿಸ್ತಾರೆ, ಜಾತಿಯನ್ನ ಸೃಷ್ಟಿಸಿದವರು ಪುರೋಹಿತರು ಅಂತ ಹೇಳಿದ್ದಾರೆ.
ಪುರೋಹಿತ ಶಾಹಿಯೇ ಈ ಜಾತಿ ವ್ಯವಸ್ಥೆಗೆ ಕಾರಣ ಅನ್ನೋ ಮಾತನ್ನ ಮೋಹನ್ ಭಾಗವತ್ ಹೇಳಿದ್ದಾರೆ. ಇದಕ್ಕೆ ಪುರೋಹಿತ ಶಾಹಿಗಳು ಏನ್ ಹೇಳ್ತಾರೆ ಪುರೋಹಿತ ಗೊತ್ತಿಲ್ಲ, ಯಾಕಂದ್ರೆ RSS ಅಂದ್ರೆ ಅವ್ರದ್ದೇ ತಾನೆ. ಅದರಿಂದ ಇದೊಂದು ಯಾವುದೋ ಉದ್ದೇಶದಿಂದ ಹೇಳಿಕೆ ನೀಡಿರ್ಬೇಕು ಬಿಡಿ, ಅದು ಮುಖ್ಯ ಅಲ್ಲ. ನಾನು ಅದನ್ನ ಈ ಬಗ್ಗೆ ಮಾತನಾಡ್ತಾ ಇಲ್ಲ. ನಾನು ಮಾತನಾಡೋದು ಇದೇ ವಿಚಾರ, ಅವ್ರು ಕರೆದಿರುವ 3 ಮಕ್ಕಳನ್ನ, 3ಕ್ಕಿಂತ ಹೆಚ್ಚು ಮಕ್ಕಳನ್ನ ಮಾಡೋದ್ರ ಬಗ್ಗೆ. ಮಕ್ಕಳು ಮಾಡೋದಷ್ಟು ಸುಲಭನ? ಮಕ್ಕಳು ಮಾಡಿದವರಿಗೆ ಗೊತ್ತು. ಕಷ್ಟಪಟ್ಟು ಮಕ್ಕಳು ಮಾಡಿದ್ಮೇಲೆ ಮಕ್ಕಳು ಬೆಳೆಸೋದು ಸುಲಭನ? ಅದಿನ್ನೂ ಕಷ್ಟ. ಇದು ಯಾಕೆ ಕಷ್ಟ ಅನ್ನೋದನ್ನು ಹೇಳ್ತೀನಿ. ಆದರೆ ನನಗೆ ಈ ಮಕ್ಕಳು ಮಾಡುವುದಕ್ಕೆ ಯಾರು ಕರೆ ನೀಡ್ತಾರೋ ಅವರಿಗೆ ಮಕ್ಕಳು ಮಾಡಿ ಅನುಭವ ಇದೆಯಾ? ನಾವು ಅನುಭವ ಇಲ್ಲದೆ ಮಾತನಾಡೋದು ಹುಸಿ, ಅದು ಸತ್ಯ ಅಲ್ಲ. ಆದ್ರೆ ಇರೋ ಸಮಸ್ಯೆ ಅಂದ್ರೆ RSSನಲ್ಲಿ ಬಹಳಷ್ಟು ಜನ ಎಲ್ಲ ಮದುವೆ ಆಗದವರೇ ಇರ್ತಾರೆ. ಇಲ್ಲಿ ಅವರು ಸರಸಂಘ ಚಾಲಕರೆಲ್ಲ ಮದುವೆ ಬ್ರಹ್ಮಚಾರಿಗಳಾಗಿ ಅವರ ಜೀವನವನ್ನ ಇಡೀ ದೇಶಕ್ಕಾಗಿ, ಹಿಂದುತ್ವಕ್ಕಾಗಿ, ಹಿಂದೂ ಸಮಾಜಕ್ಕಾಗಿ ತಮ್ಮನ್ನ ಅರ್ಪಿಸಿಕೊಂಡವರು. ಅದರಿಂದ ಯಾರ್ಯಾರು ಸಂಘದಿಂದ ಬರ್ತಾರೆ, ಬಂದು BJP ಬಂದಿದ್ದಾರೆ, ಅವರಿಗೂ ಕೂಡ ಮಕ್ಕಳು ಮಾಡೋ ಅನುಭವ ಇಲ್ಲ ಅಲ್ವಾ? ಸೊ ಮದುವೆ ಆದವರು ಅವ್ರ ಹೆಂಡತಿಯನ್ನ ಬಿಟ್ಟಿದ್ದಿದೆ. ಯಾಕಂದ್ರೆ ದೇಶಕ್ಕಾಗಿ ಸಮರ್ಪಣೆ ಮಾಡ್ಬೇಕಾದ್ರೆ ಫ್ಯಾಮಿಲಿ ಅಡ್ಡು ಬರಬಾರ್ದು ನೋಡಿ. ದೇಶ ಸೇವೆ ಈಶ ಸೇವೆ ಅಲ್ವಾ? ಸೊ ಹಾಕೋದವ್ರು. ಆದ್ರೆ ಅವರೇ ನೀವು ಮಕ್ಕಳು ಮಾಡಿ ಅಂದ್ರೆ ಮಾಡದಂಗೆ? ಮಕ್ಕಳು ಮಾಡುವುದಕ್ಕೆ ಇರುವ ಸಮಸ್ಯೆಗಳೇನು ಏನು ಅನ್ನೋದು ಮೋಹನ್ ಭಾಗವತ್ ಜಿ ಅವರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ. RSS ಕಾರ್ಯಕರ್ತರು ಒಂದು ಇವತ್ತಿನ ಆಧುನಿಕ ಬದುಕಿನಲ್ಲಿ ಬಹಳಷ್ಟು ಜನ ಯುವಕರಿಗೆಲ್ಲ ಈ ಲೈಂಗಿಕ ಶಕ್ತಿಯನ್ನ ಕಳ್ಕೊತಿದ್ದಾರೆ. ಸ್ಟ್ರೆಸ್ಸು, ಲೈಂಗಿಕ ಚಟುವಟಿಕೆ ಸುಲಭವಾಗಿ ಆಗೋದಲ್ಲ ಅದು ಅಲ್ವಾ? ಅದಕ್ಕೊಂದು ಮಾನಸಿಕ ಸಿದ್ಧತೆ ಅನ್ನೋದು. ಸೊ ಮಾನಸಿಕ ಸಿದ್ಧತೆ ಇಲ್ಲದೆ ಆ ಕ್ರಿಯೆ ನಡ್ಸಕ್ಕಾಗಲ್ಲ. ಅದು ಮೋಹನ್ ಭಾಗವತ್ ಜಿಗೆ, ನಮ್ಮ ದೇಶದ ಪ್ರಧಾನಿಗಳಿಗೆಲ್ಲ ಗೊತ್ತಿದೆಯೋ ಇಲ್ಲ ನನಗೆ ಗೊತ್ತಿಲ್ಲ, ಗೊತ್ತಿರಕ್ಕೆ ಸಾಧ್ಯ ಇಲ್ಲ, ಪಾಪ ಅವ್ರಿಗೆ ಆ ಅನುಭವ ಇಲ್ಲ. ಈಗ ಅದರಿಂದನೇ ದೇಶ ಸೇವೆ ಮಾಡುವಾಗ ಒತ್ತಡ ಇರುತ್ತೆ ಅನ್ನುವ ಕಾರಣಕ್ಕಾಗಿ ಅವ್ರು ಮದುವೆ ಆಗದೆ ಇರ್ಬೋದು. ಶ್ಲಾಘನೆ ಮಾಡ್ತೀನಿ. ಮದುವೆ ಆಗದೆ ಇರೋರು ಇದಾರಲ್ಲ, ಅವರು ಬ್ರಹ್ಮಚಾರಿ ಅಂತ ನಾ ಕಳೆಯ ತಪ್ಪಾಗತ್ತೆ. ಬ್ರಹ್ಮಚಾರಿಗಳು ಬೇರೆ, ಮದುವೆ ಆಗದಿರೋರು ಬೇರೆ ಅಲ್ವಾ? ಆದ್ರಿಂದ ಮದುವೆ ಆಗದೆ ಇರುವವರು ಅಂದ್ಕೊಂಡು ನಾವು ಇದು ಮಾಡೋಣ. ನೀವು ಮದುವೆ ಅದೊಂದು ಇನ್ಸ್ಟಿಟ್ಯೂಷನ್ ಆಗಿರುತ್ತೆ, ನಿಮಗೆ ಅನುಭವವನ್ನು ಕೊಡ್ತಾ ಹೋಗುತ್ತೆ. ಇಬ್ಬರು ಜೊತೆಯಾಗಿ ಬದುಕೋದು ಹೇಗೆ, ಹಾಗೆ ಮಕ್ಕಳು ಮಾಡ್ಕೊಳ್ಳೋದು ಹೇಗೆ, ಮಕ್ಕಳು ಹೇಗೆ ಆಗ್ಬೇಕು. ಒಂದೊಮ್ಮೆ ಈಗ ನೋಡಿ, ಈಗ ನೀವು ಟೋಟಲ್ ಅಂಕಿಅಂಶಗಳನ್ನು ತೆಗೆದುಕೊಂಡ್ರೆ ಬೆಂಗಳೂರಂಥ ನಗರದಲ್ಲಿ ಮೋರ್ ದೆನ್ 50% ಯುವಕರಿಗೆ ಲೈಂಗಿಕ ಶಕ್ತಿ ಕುಂಠಿತ ಆಗಿದೆ. ಒಂದೊಮ್ಮೆ ಲೈಂಗಿಕ ಶಕ್ತಿ ಇದ್ರೂ ಕೂಡ ಅವರಲ್ಲಿ ವೀರ್ಯಾಣುವಿನ ಪ್ರಮಾಣ ಇದೆಯಲ್ಲ ಅದು ಕಡಿಮೆ, it's strength ಇಲ್ಲ. ಅಂದ್ರೆ ಅಂಡಾಣು ಮತ್ತು ವೀರ್ಯಾಣುಗೆ ಶಕ್ತಿ ಸ್ಟ್ರೆಂತ್ ಇರಬೇಕು, ಆವಾಗ ಒಳ್ಳೆ ಮಗು ಹುಟ್ಟುತ್ತೆ. ಸೊ ಸ್ವಾಮಿಗಳು ಮೋಹನ್ ಭಾಗವತನ ಮಕ್ಕಳು ಮಾಡಕ್ ಹೋಗ್ಬಿಟ್ಟು ವೀರ್ಯಾಣುದಲ್ಲೂ ಶಕ್ತಿ ಇಲ್ದೇನೆ ಅಂಡಾಣುದಲ್ಲೂ ಶಕ್ತಿ ಇಲ್ದೇನೆ ದುರ್ಬಲ ಮಕ್ಕಳು ಹುಟ್ಬಿಟ್ರೆ ಏನ್ ಮಾಡೋದು?
ಅಲ್ವಾ? ಈ ಸಮಸ್ಯೆ ಇದೆ. ಅದ್ರ ಜೊತೆಗೆ ಸತತವಾಗಿ ಮಕ್ಕಳು ಮಾಡೋದು ಇದೆಯಲ್ಲ, ಅದು ಟ್ರೈ ಮಾಡಬೇಕು. ಆಗದಿದ್ರೆ ಏನು ಮಾಡಬೇಕು? ಸೊ ಇದು ಮಾಡುವ ಸಮಸ್ಯೆ ಅಂತ ಫಸ್ಟ್ ಸ್ಟೆಪ್ ಇದು. ನಾನು ಮೋಹನ್ ಭಾಗವತರಿಗೆ ಅಪಾರವಾದ ಗೌರವ ಕೊಡ್ತೇನೆ. ನನಗಂತೂ RSS ಕಾರ್ಯಕರ್ತರು ಅವರೆಲ್ಲ ನನಗೆ ಬಹಳ ಗೌರವ, ಪ್ರೀತಿ. ದೇಶ ಅವ್ರದ್ದೇ ಕಣ್ರಿ, ಅವ್ರು ಅಲ್ವಾ? ನಿಜವಾಗಿ ಸ್ವಾತಂತ್ರ್ಯ ಚಳವಳಿ ಅವ್ರದ್ದೇನೆ. ಮಹಾತ್ಮ ಗಾಂಧಿಗಿಂತ ದೊಡ್ಡವರು ಅವರು, ಜವಾಹರ್ಲಾಲ್ ನೆಹರೂಕ್ಕಿಂತ ದೊಡ್ಡವರು ಅವರು. ಅಬ್ಬಬ್ಬಬ್ಬಬ್ಬ, ಸಾಮಾನ್ಯರೇ ಅವರೆಲ್ಲ. ಸಂಘ ಅಂದ್ರೆ ಸಂಘದವರಲ್ವಾ? ಸೊ ಅವರಿಗೆ ಇದು ಸಮಸ್ಯೆ ಅದನ್ನೇ ಈ ಮಕ್ಕಳು ಮಾಡೋ ವಿಚಾರದಲ್ಲಿ ಅವ್ರಿಗೆ ಎಷ್ಟು ಅನುಭವ ಇದೆ ಅನ್ನೋ ನನಗೆ ಗೊತ್ತಿಲ್ಲ. ಆದ್ರಿಂದ ನಾನು ಅದ್ರ ಬಗ್ಗೆ, ಆದ್ರೆ ನಾ ಸಮಸ್ಯೆ ಹೇಳ್ಬೇಕಲ್ವಾ? ದೊಡ್ಡವ್ರ ಮಾತು ಕೇಳಿದಾಗ ನಾವು ಸಣ್ಣವರು ಅದನ್ನ ಹೇಳ್ಬೇಕು, ಇಂತಿಂಥ ಸಮಸ್ಯೆ ಇದೆ ಅಂತೇಳಿ. ಮೋಹನ್ ಭಾಗವತರು, RSS ಕಾರ್ಯಕರ್ತರು, ಯಾರ್ಯಾರು BJPಯಲ್ಲಿದ್ದಾರೆ ಗೊತ್ತಿಲ್ಲ. ಸೊ ಅವರು ಯಾರ್ಯಾರಿಗೆ ಈ ಸಲಹೆಯನ್ನು ಕೊಟ್ಟಿದ್ದಾರೆ, ಈ ಸಲಹೆ ಎಲ್ಲೆಲ್ಲಿ ಹೆಚ್ಚು ಮಕ್ಕಳು ಮಾಡುವುದೇನಿದೆ ಅದು ಎಷ್ಟು ವಯೋಮಾನದವರಿಗಂತನೂ ಕೂಡ ಮೋಹನ್ ಭಾಗವತ್ ಹೇಳಿಲ್ಲ. ಎಷ್ಟು ವಯಸ್ಸಿನವರೆಗೆ ಮಕ್ಕಳು ಮಾಡಬೇಕು, ಯಾರ್ಯಾರು ಮಾಡಬೇಕು. ಸೊ ಈಗ ಹಿಂದೂಗಳಲ್ಲಿ 60-70 ವರ್ಷ ಆದವರು, ವಯಸ್ಸಾದವರು ಇರ್ತಾರಲ್ಲ, ಅವ್ರು ಮಕ್ಕಳು ಮಾಡೋದು ಹೆಂಗೆ? ಅವ್ರಿಗೆ ಮಕ್ಕಳು ಮಾಡೋದಕ್ಕೆ ಏನ್ ಮಾಡ್ಬೇಕು ಅವರು? ಅವ್ರಿಗೆ ಇವ್ರು ಕೊಡೋ ಸೂಚನೆ ಅವ್ರಿಗೆ ಅನ್ವಯ ಆಗುತ್ತಾ ಅಥವಾ ಯುವಕರಿಗೆ ಮಾತ್ರ ಅನ್ವಯ ಆಗುತ್ತಾ? ಪ್ರಶ್ನೆಗಳಿವೆ. ಅದರಿಂದ ಮೊದಲನೇ ಹಂತ ಅಂದ್ರೆ ಮಕ್ಕಳು ಮಾಡುವ ಸಮಸ್ಯೆ. ಎರಡನೇದು ಡೆಲಿವರಿಗಿದೆಯಲ್ಲ, ಈಗ ನೀವು ಆಸ್ಪತ್ರೆಗಳಿಗೆ ಹೋದ್ರೆ ಸರ್ ಸಿಸೇರಿಯನ್ ಮಾಡಾಕ್ ಬಿಡ್ತಾರೆ. ಒಬ್ಬ ಹೆಂಗಸು ಗರ್ಭಿಣಿಯಾಗಿ ಒಂದು ಆಸ್ಪತ್ರೆಗೆ ಹೋದ್ರೆ 1 ಲಕ್ಷ 2 ಲಕ್ಷ ರೂಪಾಯಿ ಪರ್ಚ. ಪಾಪ ಸಾಮಾನ್ಯ ಹಿಂದೂ ಏನಿದ್ದಾನೆ ಆತ ದಿನಕ್ಕೆ 10,000ಕ್ಕೆ ಅಲ್ಲ ಸಾರಿ ತಿಂಗಳಿಗೆ 10,000 15,000 ದುಡಿಯುವಂಥವ್ರು ಇದ್ದಾರೆ. ಅವರಿಗೆ ಒಂದು ಮಗು ಡೆಲಿವರಿ ಇದೆಯಲ್ಲ, ಆ ಡೆಲಿವರಿ ಚಾರ್ಜ್ ಕೊಡೋಕ್ಕಾಗಲ್ಲ. ಅದಕ್ಕೆ ಹಿಂದೂ ಸಮಾಜ ಅದು ಕೊಡುತ್ತೆ. ಅದಕ್ಕೆ ಮೋಹನ್ ಭಾಗವತ್ RSSನವರು ಯಾರ್ಯಾರ ಡೆಲಿವರಿ ಆಗುತ್ತೆ ಅವ್ರ ಖರ್ಚಿಗೆ ದುಡ್ಡು ಕೊಡ್ತಾರೆ, ಕೊಡ್ಬೋದು, ದುಡ್ಡಿದೆ ಅವ್ರ ಹತ್ರ, ಏನು ಅವ್ರಿಗೇನು ಪ್ರಾಬ್ಲಮ್ ಇಲ್ಲ, ದುಡ್ಡಿದೆ ಕೊಡ್ತಾರೆ, ಗೊತ್ತಿಲ್ಲ ನನಗೆ. ಸೊ ಎರಡನೇ ಹಂತ ಅಂದರೆ ಈ ಡೆಲಿವರಿ ಸಮಸ್ಯೆ. ಮೊದಲನೇ ಹಂತ ಬಹಳ ಸ್ಪಷ್ಟವಾಗಿ ಕೇಳಿಸ್ಕೊಳ್ಳಿ, ಮಕ್ಕಳು ಮಾಡುವುದು ಸುಲಭ ಅಲ್ಲ. ಇವತ್ತಿನ ದಿನ ಒತ್ತಡದಲ್ಲಿ ಲೈಂಗಿಕ ಕ್ರಿಯೆಗಳು ಕಡಿಮೆ ಆಗ್ತಾ ಇರ್ತವೆ, ಮಾಡೋದೇ ಕಷ್ಟ ಅಲ್ವಾ? ಅದಾದ್ಮೇಲೆ ವೀರ್ಯಾಣು ಅಂಡಾಣು ಸ್ಟ್ರೆಂತ್ ಇಲ್ಲ, ಎಂಥ ಮಕ್ಕಳು ಹುಟ್ಟುತ್ತಾ ಗೊತ್ತಾ? ಇದಕ್ಕೆ RSS ಯಾವ ಪರಿಹಾರ ಕೊಡುತ್ತೆ ಗೊತ್ತಿಲ್ಲ. ಸೆಕೆಂಡ್ ನಿಮ್ಗೆ ಹೇಳಿದಾಗೆ ಈ ಸಮಸ್ಯೆ ಏನು ನೆನ್ಪಿಟ್ಕೊಂಡು ಕೇಳ್ಕೊಳ್ಳಿ. ಎರಡನೇದಾಗಿ ಡೆಲಿವರಿ, ಇನ್ನೊಂದು ಮಗು ಆಗ್ಬಿಡ್ತಿದೆ ಎಲ್ಲ ನಡುವೆ. Okay, fine, very good. ಭಾಗವತರು ಹೇಳಿದ್ಮೇಲೆ ಸೊ ಅವರೆಲ್ಲ ದೇವ್ರ ರಿಪ್ರೆಸೆಂಟೇಟಿವ್ ಅಲ್ವಾ? ಹಾಂ, ಹೇಳಿದ್ಮೇಲೆ ಆಗತ್ತೆ, ನನಗೇನು ಅನುಮಾನ ಇಲ್ಲ. ಅವ್ರು ರಾಮ ಕೃಷ್ಣ ಹನುಮಂತ ಎಲ್ಲರೂ ರಿಪ್ರೆಸೆಂಟೇಟಿವ್, ದೇವರ ರಿಪ್ರೆಸೆಂಟೇಟಿವ್, ಅದು ಆಗುತ್ತೆ, ನನಗೇನು ಅನುಮಾನನೇ ಇಲ್ಲ, ಆಗೋಯ್ತು. ಆದರೆ ನೆಕ್ಸ್ಟ್ ಸ್ಟೆಪ್ಪು ಆ ಮಗು LKGಗೆ ಸೇರಿಸ್ಬೇಕು. LKG ಸೇರ್ಸಕ್ಕೆ ಎಷ್ಟಿದೆ ಬೆಂಗಳೂರಂಥ ಸಿಟಿಯಲ್ಲಿ? ಒಳ್ಳೆ ಸ್ಕೂಲಿಗೆ ಸೇರ್ಸಕ್ಕೆ 5 ಲಕ್ಷ 10 ಲಕ್ಷ ಖರ್ಚು ಮಾಡಬೇಕು LKG, ಆಯ್ತಾ? ಸೊ ನೀವು 5 ಲಕ್ಷ 10 ಲಕ್ಷ ಕೊಡೋಕ್ಕಾಗುತ್ತಾ ಒಬ್ಬ ಸಾಮಾನ್ಯ ಮನುಷ್ಯನಿಗೆ?
ಎಲ್ಲಿಂದ ತರ್ತಾನೆ ಅವನು 5 ಲಕ್ಷ 10 ಲಕ್ಷ? ಮೋಹನ್ ಭಾಗವತ್ರು ಹೇಳಿದ್ರು, BJP ಅವರು ಹೇಳಿದ್ರು. ಮೋಹನ್ ಭಾಗವತ್ ಮಾತನ್ನ ಇದುವರೆಗೆ ಯಾರು ಡಿನೈ ಮಾಡಿಲ್ಲ, BJP ಅವರು ಡಿನೈ ಮಾಡಿಲ್ಲ, ಪ್ರಧಾನಿ ಅವರು ಡಿನೈ ಮಾಡಿಲ್ಲ, ಅಮಿತ್ ಶಾ ಅವರು ಡಿನೈ ಮಾಡಿ, ಅದರಿಂದ ಅವರ ಆಶೀರ್ವಾದ ಇದೆ ಅಂತ ನಾನು ಅಂದ್ಕೋತೀನಿ. ಯಾಕಂದ್ರೆ ಅವ್ರದ್ದು ವಿಭಿನ್ನ ಅಭಿಪ್ರಾಯ ಇದ್ರೆ ಹೇಳ್ಬೇಕಾಗಿತ್ತು. ಮೋದಿ ಅವ್ರು ನಾನು ಒಪ್ಪಲ್ಲಪ್ಪ, 3 ಮಕ್ಳಿಗೆ 3 ಮಕ್ಕಳು ಬೇಡ ಅಂತ ಹೇಳ್ಬೇಕಿತ್ತು. ಅಮಿತ್ ಶಾ ಜಿ ಅವರು ಹೇಳ್ಬೇಕಿತ್ತು, ರೀ ಎಷ್ಟು ಮಕ್ಕಳ ಕಷ್ಟ ಆಗುತ್ತೆ ಅಂತ. ಅದರಿಂದ ಈ ವಿಚಾರದಲ್ಲಿ ಅವರು ಮೌನವಾಗಿರುವುದರಿಂದ ಮೋಹನ್ ಭಾಗವತ್ ಹೇಳಿಕೆ ಕೊಟ್ಟು 4-6 ದಿವಸ ಆದ್ದರಿಂದ ಅವ್ರದ್ದು ಒಪ್ಪಿಗೆ ಇದೆ ಅನ್ಕೊಂಡು ನಾನು ಮಾತನಾಡ್ತೀನಿ. ಸೊ ಅಮಿತ್ ಶಾ, ಮೋದಿ ಇತ್ಯಾದಿ ಸೆಂಟ್ರಲ್ ಗೌರ್ಮೆಂಟ್ ಏನಾದರೂ ಇದಕ್ಕೆ ಸಬ್ಸಿಡಿ ಕೊಡ್ತಾ ಹಿಂದೂಗಳಿಗೆ ಸ್ಕೂಲಿಗೆ ಸೇರ್ಸಕ್ಕೆ, LKGಯಿಂದ ಪ್ರಾರಂಭ ಅಲ್ವಾ, ನಂತರ ಸ್ಕೂಲಿಗೆ ಸೇರ್ಸೋದಕ್ಕೆ ಲಕ್ಷ ಲಕ್ಷ ಚೆಲ್ಲಬೇಕು. ನೀವು ಹಿಂದೂಗಳು ಜಾಸ್ತಿ ಆಗ್ಬೇಕು ಅಂದ್ರೆ ಮಾಡಬೇಕು. ಮತ್ತೆ ಹಿಂದೂಗಳು ಜಾಸ್ತಿ, ಜನಸಂಖ್ಯೆ ಜಾಸ್ತಿ ಆಗ್ಬಿಟ್ಟು ಮುಸ್ಲಿಮರು ಅಲ್ಪಸಂಖ್ಯಾತರು ಫೈಟ್ ಮಾಡ್ಬೇಕಲ್ವಾ? ಸುಮ್ಮನೆ ಹುಡುಗಾಟಿಕೆ ಆಗತ್ತಾ? ಬಹಳ ಫೈಟ್ ಮಾಡಬೇಕು. ಅದರಲ್ಲಂತೂ ಬಡವ್ರ ಮಕ್ಕಳು ಮಾಡ್ಲೇಬೇಕು, ಬೀದಿಗಿಳಿಬೇಕಾದ ಅವರೇನೆ ಅಲ್ವಾ? ಗೋಹತ್ಯೆ ತಡೆಯ ತಿಳಿಬೇಕು ಬೇಕು ಜನ ಅಲ್ವಾ? ಯಾರ ಆಹಾರ ಪದ್ಧತಿ ಏನು ಅಂತ ಹೇಳೋದಕ್ಕೆ ಬೇಕು, ಮಾಂಸಾಹಾರದ ವಿರುದ್ಧ ಮಾಡೋದಕ್ಕೆ ಬೇಕು. ಬಿಸಿ ಯಾರು ಗೋಮಾಂಸ ತಿಂತಾರೆ ಅವ್ರನ್ನ ಬಡಿಯೋದಕ್ಕೆ ಜನ ಬೇಕು. ಎಲ್ಲಿ ಜನ ಬೇಕು? ಈ RSSನವರಂತೂ ಮದುವೆ ಆಗಲ್ಲ, ಮಕ್ಕಳು ಮಾಡಲ್ಲ, ಅವ್ರ ರಸ್ತೆಗೆ ಬಿಡಕ್ಕಾಗಲ್ಲ. ಸೊ BJPಯ ದೊಡ್ಡ ದೊಡ್ಡ ನಾಯಕರು ಮಕ್ಕಳನ್ನೇ ಮಾಡಲ್ಲ. ಪ್ರಧಾನಿ ಅವರು ದೇಶ ಸೇವೆಯಾಗ ತಮ್ಮನ್ನು ಸಂಪೂರ್ಣ ಅರ್ಪಿಸ್ಕೊಂಡಿದ್ದಾರೆ, ಫ್ಯಾಮಿಲಿ ಇಲ್ಲ ಅಲ್ವಾ? ಅಮಿತ್ ಶಾ ಮಕ್ಕಳು ಮಾಡಿದ್ದಾರೆ. ಒಂದು ಅವರು ರತ್ನ, ಪುತ್ರ ರತ್ನ ಅವರು ಬಹಳ ಅದ್ಭುತವಾಗಿ ಮಾತಾಡ್ತಾರೆ. ಕ್ರಿಕೆಟ್ ಕೌನ್ಸಿಲ್ ಅಧ್ಯಕ್ಷರಾಗಿದ್ದಾರೆ ಜೈ ಶಾ ಅವರು ಅಲ್ವಾ? ಸೊ ಹಾಗೆ ಅವರು ಕೆಲವರಿಗೆ ಒಬ್ಬೊಬ್ಬರು ಮಕ್ಕಳ ಅನುಭವ ಇದೆ, ಕೆಲವರಿಗೆ ಮಕ್ಕಳ ಅನುಭವ ಇಲ್ಲ. ಸೊ ಕರ್ನಾಟಕದಲ್ಲಿ ಜಾಸ್ತಿ ಮಕ್ಕಳ ಅನುಭವ ಇದ್ದವು ನಮ್ಮ Yadiyoorappa ನವರು, ಅವ್ರು ಮಕ್ಕಳು ಮಾಡೋದ್ರಲ್ಲಿ ಶೂರ್ರು ಅವರು. ಎಂತ ಮಾಡ್ಬಿಟ್ಟು ನಾಡ ಸೇವೆ ಮಕ್ಕಳು ಮಾಡೋದು ಬಿಡೋದು, ಮಕ್ಕಳು ಮಾಡೋದು ಬಿಡೋದು ಮಾಡಿದ್ದಾರೆ. I am thankful to Yadiyoorappa. ಇನ್ನು ಅವ್ರ ಮಗ ಇನ್ನೂ ಎಷ್ಟು ಮಕ್ಕಳು ಮಾಡ್ತಿದ್ದಾರೆ ಏನು ಅಂತ ಗೊತ್ತಿಲ್ಲ ನನಗೆ, ಟ್ರೈ ಮಾಡಬೇಕು. ಅದರಂತೆ BJP ಜೊತೆಗೆ ಸ್ನೇಹ ಮಾಡೋರು JDSನವರು ಹಾಗೆ ಕ್ಲಾಸ್ ಅವರು ಮಕ್ಕಳು ಮಾಡೋದ್ರಲ್ಲಿ. ಮೋಹನ್ ಭಾಗವತ್ ಇವರಿಗೆಲ್ಲ ಸರ್ಟಿಫಿಕೇಟ್ ಕೊಡಬೇಕು. Devegowda ರಿಗಿರುವ ಮಕ್ಕಳ ಲೆಕ್ಕ ನೋಡಿ ಎಷ್ಟು ಜನ ಇದಾರಲ್ಲ. ಸಿಗ್ಲಿ ಕುಮಾರಣ್ಣ ಸ್ವಲ್ಪ ಸ್ವಲ್ಪ ಇರಲಿ, ಮತ್ತೆ ರೇವಣ್ಣವರು ಅವರೆಲ್ಲ ಮಕ್ಕಳು ಮಾಡೋ ಕಾಯಕದಲ್ಲಿ ಮೋಹನ್ ಭಾಗವತರು ಹೇಳೋದಕ್ಕಿಂತಲೇ ಆ ಕಾಯಕದಲ್ಲಿ ನಿರತರಾಗಿ ದೇಶ ಸೇವೆ ಮಾಡ್ತಿದ್ದಾರೆ, ಪ್ರಾಬ್ಲಮ್ ಇಲ್ಲ. ಆದರೆ RSS ಕಾರ್ಯಕರ್ತರು ಏನಿದ್ದಾರೆ ಅವರನ್ನು ಕೂಡ ಈ ಮಕ್ಕಳು ಮಾಡುವ ನಿಯಮದ ಒಳಗಡೆ ಸೇರಿಸ್ಬೇಕು. That is the most important thing. ಸೇರಿಸ್ಬಿಟ್ಟು ಕೇಂದ್ರ ಸರ್ಕಾರ ಒಂದು ಅಮೌಂಟ್ ಇರಬೇಕು. ಅತಿ ಹೆಚ್ಚು ಮಕ್ಕಳು ಮಾಡದವರ ಯಾರಿರ್ತಾರೆ ಅವರ ಮಕ್ಕಳ ಮಾಡೋ ಪ್ರಕ್ರಿಯೆಗೆ ಸಬ್ಸಿಡಿ ಕೊಡಬೇಕು. ಮೋಹನ್ ಭಾಗವತರು ಹೇಳಿದ್ದಾರೆ, I have very high regard for Mohan Bhagwat ji. ಅದರಂತೆ ಅವರ ಸೆಕೆಂಡ್ ಕಮಾಂಡ್ ಇದ್ದಾರೆ ದತ್ತಾತ್ರೇಯ ಹೊಸಬಾಳೆ. ನಾವೆಲ್ಲ ದತ್ತ ದತ್ತ ಅಂತಿದ್ವಿ ಒಂದು ಕಾಲದಲ್ಲಿ, ಅವರು ಬೆಂಗಳೂರು ABVP ಇದ್ರು, ನಾವೆಲ್ಲ ಪತ್ರಿಕೋದ್ಯಮಕ್ಕೆ ಬಂದಾಗ. ಸೊ ಈಗ ನಂಬರ್ 2 ಅವರು. ಸೊ ಅವರು ಇದಕ್ಕೆ ಒಪ್ತಾರೆ ಅಂತ ಕಾಣುತ್ತೆ. ಅವರಿಗೂ ಮದುವೆ ಆಗಿಲ್ಲ ಅಂತ ನನ್ನ ಇದು. ಸಂಘದವ್ರು ಭಾಳ ಜನ ಮದುವೆ ಆಗಲ್ಲ, ಅದರಿಂದ ಅವ್ರಿಗೆ ಉಪದೇಶ ಮಾಡೋದು ಈಸಿ. ನಾವೇನು ಮಾಡಲ್ವಲ್ಲ, ಅದು ಬೇರೆಯವರು ಮಾಡಿ ಅಂತ ಉಪದೇಶ ಮಾಡೋದು ಈಸಿ ಆಗುತ್ತೆ.
ನಾವು ಮಾಡಿದ್ದೆ ಉಪದೇಶ ಮಾಡೋದು ಬೇರೆ ಆಗ್ಬಿಡುತ್ತೆ ಅಲ್ವಾ? ನಮ್ಗೆ ಅನುಭವ ಇದ್ರ ಕಷ್ಟ. ಸೊ ನಾನು ಈಗ ಬರ್ತಾ ಇರೋದು ಸೆಕೆಂಡ್ ಪಾರ್ಟ್ ಏನು ಅಂದರೆ, ಕೇಂದ್ರ ಸರ್ಕಾರ ಈ ಮಕ್ಕಳು ಮಾಡುವುದಕ್ಕೆ ಒಂದು ಅಮೌಂಟ್ ತೆಗೆದಿಡಬೇಕು. ಮೋಹನ್ ಭಾಗವತ್ ಅವರು ಹೇಳಿದ್ದ ಆಗಬೇಕು, ಹಿಂದೂಗಳಿಗೆ ಮಾತ್ರ. ಈ ಮಕ್ಕಳು ಮಾಡೋ ಕಾಯಕದಲ್ಲಿ ಬೇರೆಯವರಿಗಿಲ್ಲ. ಸೆಕೆಂಡ್, ಮಕ್ಕಳು ಮಾಡಿದ ಮೇಲೆ ಡೆಲಿವರಿಗೆ ಒಂದು ಸಬ್ಸಿಡಿ ಇಡಬೇಕು ಆಸ್ಪತ್ರೆಗಳಿಗೆ ಹೇಳ್ಬಿಟ್ಟು, ಅತಿ ಹೆಚ್ಚು ಇದು ಮಾಡಿದವರಿಗೆ ಅಥವಾ ಅತಿ ಹೆಚ್ಚು ಮಕ್ಕಳು ಮಾಡಿದವರಿಗೆ ಯಾವುದೋ ಒಂದು ಪ್ರಶಸ್ತಿ ಕೊಡಬೇಕು. ಮಕ್ಕಳ ವೀರ, ಮಕ್ಕಳ ತಜ್ಞ ಅಲ್ವಾ, ವೀರಾದಿ ವೀರ, ಪುತ್ರ ಸಂತಾನ, ಅದಕ್ಕೆ ಒಂದು ಹಾಕ್ಬಿಟ್ಟು ಸಂಸ್ಕೃತ ಹುಡುಕ್ಬೇಕು. ಯಾಕಂದ್ರೆ RSSನವ್ರು ಹೇಳಿದ್ದಾರೆ ಆಯ್ತಾ, ಆ ರೀತಿ ಮಾಡಬೇಕು. ಮತ್ತು ಎಲ್ಲ ಸ್ವಾಮಿಗಳು ಕೂಡ ಆಶೀರ್ವಾದ ಮಾಡಬೇಕಾದ್ರೆ ಸಂತಾನ ಪ್ರಾಪ್ತಿಯಾಗಲಿ ಅಂತಲೇ ಆಶೀರ್ವಾದ ಮಾಡಬೇಕು. ಆ ರೀತಿ you see, you should do it differently. ಅದಾದಮೇಲೆ ನೆಕ್ಸ್ಟು ಅವ್ರ ಸ್ಕೂಲ್ಗಳಿಗೆ ಸೇರಿಸೋದಕ್ಕೆ ಇನ್ನೊಂದಕ್ಕೆ ಅದಕ್ಕೆ ಸಬ್ಸಿಡಿ ವ್ಯವಸ್ಥೆ ಮಾಡಬೇಕು. ಯು ಸಿ, ಈಗ ಪ್ರೈಮರಿಗೆ ಒಂದು ಇಷ್ಟು, ಒಬ್ಬರಿಗೆ ಒಂದೊಂದು 5 ಲಕ್ಷ ಅಂದ್ಕೊಳ್ಳಿ ಸ್ಕೂಲಿಗೆ. ಮತ್ತು ಯಾರು ಅತಿ ಹೆಚ್ಚು ಮಕ್ಕಳು ಮಾಡ್ತಾರೆ ಅವರಿಗೆ ಸ್ಕೂಲ್ಗಳ ರಿಸರ್ವೇಷನ್ ಇರಬೇಕು. ಅತಿ ಹೆಚ್ಚು ಮಕ್ಕಳು ಹಿಂದೂ ಮಕ್ಕಳನ್ನು ಮಾಡುವವರು ಯಾರಿರ್ತಾರೆ ಅವರಿಗೆ ಸ್ಕೂಲ್ಗಳಲ್ಲಿ at least reservation without fee ಅಂತ ನಾವು ಏನೋ ಮಾಡಿ ಇಂಥ ಐಡಿಯಾ ಬರುತ್ತೆ. ನಾನೆಲ್ಲ ಸಲಹೆ ಕೊಡ್ಬೇಕಾಗಿಲ್ಲ, ಆಲ್ ಇಂಟೆಲಿಜೆಂಟ್ ಪೀಪಲ್. ಯಾಕಂದರೆ ಅವರೆಲ್ಲ ಹಿಂದುತ್ವಕ್ಕಾಗಿ ಬದುಕುವವರು, ಹಿಂದೂ ಸಮಾಜವನ್ನು ಉಳಿಸುವುದಕ್ಕಾಗಿ ಬದುಕುವವರು ಅಲ್ವಾ? ಇಲ್ದಿದ್ರೆ ಹಿಂದೂ ಸಮಾಜ ನಶಿಸಿ ಹೋಗ್ಬಿಡುತ್ತೆ, ಜನಸಂಖ್ಯೆ ಕಡಿಮೆ ಹೋಗ್ಬಿಡುತ್ತಲ್ವಾ? ಅದು ಯಾಕೆ ಕಡಿಮೆ ಆಗುತ್ತೆ ಅನ್ನೋದು ಬೇರೆ. ಸೊ ಹಿಂದೂ ಸಮಾಜಕ್ಕಾಗಿ ಯಾರ್ಯಾರು ಇದೆಲ್ಲ ಕಾಯಕ, ಇದು ಬಲಿದಾನ ಅಲ್ವಾ? ಹಿಂದೂ ಸಮಾಜಕ್ಕಾಗಿ ಮಾಡುವ ಬಲಿದಾನ ಕಾಯಕ ಆಗಿದೆ. ಇದಕ್ಕೆ ನನ್ನ ಪೂರ್ಣ ಸಪೋರ್ಟ್ ಇದೆ. ಸೊ ನಾನು ಕೊಟ್ಟ ಈ ಮನವಿ ಏನಿದೆ ಅದನ್ನು ಮೋಹನ್ ಭಾಗವತ್ ಅವರು ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ ಹೇಳಿ ಮಾಡಿಸ್ಲಿ. ಅತಿ ಹೆಚ್ಚು ನಮಗಂತೂ ಇಲ್ಲ, ನನ್ನ ಮಕ್ಕಳೆಲ್ಲ ಮಾಡಿ ಮುಗ್ದೋಗ್ಬಿಡಿ, ನಮ್ಗೆ ವಯಸ್ಸಾಗೋಯ್ತು, ಆ ಶಕ್ತಿ ಈಗ ಮಕ್ಕಳು ಮಾಡೋದು ಕಷ್ಟ, ನಮ್ಗೆ ಆಗಲ್ಲ. ಆದ್ದರಿಂದ ನಮ್ಮಂಥವ್ರಿಗೆ ಒಂದು ಎಕ್ಸಾಮ್ಷನ್ ಕೊಟ್ಬಿಡ್ಲಿ. ಎಕ್ಸಾಮ್ಷನ್ ಕೊಟ್ಬಿಟ್ಟು ಯಾರ್ಯಾರಿಗೆ ಯು ಸಿ that ಒಂದು 40-50 ಒಳಗಡೆ ಇರುವವರು ಈ ಮಕ್ಕಳು ಮಾಡುವ ಕಾಯಕದಲ್ಲಿ ನಿರತರಾಗಲಿ. ಅದಕ್ಕೆ ಎಸ್ಪೆಷಲಿ ನಮ್ಮ ಹವ್ಯಕ ಸ್ವಾಮಿಗಳಿಗೂ ನಾನು ಅಭಿನಂದನೆ ತಿಳಿಸ್ತೀನಿ. ಯಾಕಂದರೆ ಹವ್ಯಕರ ಜನಸಂಖ್ಯೆ ಸ್ಪ್ರೆಡ್ ಆಗಬೇಕು, ವಿಶ್ವವ್ಯಾಪಿ ಆಗಬೇಕು, ಹಿಂದೂಗಳು ಇಡೀ ವಿಶ್ವದಲ್ಲಿ ಇರಬೇಕು. ಸೊ ಯಾರ್ಯಾರು ಅತಿ ಹೆಚ್ಚು ಮಕ್ಕಳು ಮಾಡ್ತಾರೆ ಅವ್ರನ್ನ ಬೇಕಾದ್ರೆ ನೀವು ಹಿಂದೂಯಿಸಮ್ ಸೇರಿಸ್ಕೊಬಿಡಿ ಅಲ್ವಾ? ಎಲ್ಲ ಕಡೆ ಇಂಥ ಒಂದು ವ್ಯವಸ್ಥೆ ಮಾಡಿ ಇಡೀ ವಿಶ್ವದಲ್ಲಿ ಎಲ್ಲ ಕಡೆ ಇದ್ದರೆ ಒಂದೇ ಧರ್ಮ ಇರಬೇಕು, ಹಿಂದೂ ಧರ್ಮ. ಉಳಿದ ಧರ್ಮ ಇರಲೇಬಾರ್ದು. ಯಾರ್ಯಾರು ಅತಿ ಹೆಚ್ಚು ಮಕ್ಕಳು ಮಾಡ್ತಾರೆ ಅವ್ರನ್ನ ಹಿಂದೂ ಧರ್ಮ ಸೇರಿಸ್ಕೋಬೇಕು. ಇದು ನನ್ನ ಹಂಬಲ್ ರಿಕ್ವೆಸ್ಟ್ ಸರ್, ನಾನು ಮನವಿ ಮಾಡ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಯೋಚನೆ ಮಾಡಲಿ. ನಾವೆಲ್ಲ ನಮ್ಮ ಕೈಲಾದಷ್ಟು ಮಕ್ಕಳು ಮಾಡುವ ಬಗ್ಗೆ ಗಂಭೀರ ಚಿಂತನೆ ಮಾಡೋಣ. ಸೊ ಅದನ್ನ ಇನ್ನೊಂದು ಮರ್ತ್ಬಿಟ್ಟೆ. ಸೊ ನಿಮ್ಗೆ ಹೇಳಿದೆ ನಾನು, ಯಾರ್ಯಾರಿಗೆ ಯು ಸಿ that ಗರ್ಭಿಣಿಯರಿಗೆ ಕೊಡೋದು, ಸ್ಕೂಲಿಗೆ ಸೇರಿಸೋದು, ಅದಕ್ಕಿಂತ ಮೊದಲು ಯಾರ್ಯಾರಿಗೆ ಈ ಲೈಂಗಿಕ ಶಕ್ತಿ ಬರಬೇಕಲ್ಲ ಅವ್ರಿಗೆ ಅಟ್ಲೀಸ್ಟ್ ಸಬ್ಸಿಡಿ ದರದಲ್ಲಿ ಡ್ರೈ ಫ್ರೂಟ್ಸ್ಗಳನ್ನ ಕೊಡಬೇಕು. ಫ್ರೂಟ್ಸ್ ಆ್ಯಂಡ್ ಡ್ರೈ ಫ್ರೂಟ್ಸನ್ನು ಅದಕ್ಕೂ ಸರ್ಕಾರ ಅತಿ ಹಿಂದೂಗಳಿಗೆ ಅತಿ ಹೆಚ್ಚು ಮಕ್ಕಳು ಮಾಡೋದಕ್ಕೆ ಅವ್ರನ್ನ ದೈಹಿಕವಾಗಿ ಸಿದ್ಧಪಡಿಸ್ಬೇಕಲ್ವ, ಅವರ ವೀರ್ಯ ವೃದ್ಧಿ ಆಗ್ಬೇಕಲ್ವ, ಅದಕ್ಕೆ ಯಾವ್ದಾದ್ರು ಬೇಕು ಅಂತ ಹೇಳಿ ರಾಮದೇವ್ ಅವ್ರ ಹತ್ರ ಸಲಹೆ ತಗೋಬೋದು, ಅವ್ರ ಔಷಧ ಕೊಡ್ತಾರೆ, ರಾಮದೇವರು ಕೊಡ್ತಾರೆ, ನಮ್ಮ ಶ್ರೀ ಶ್ರೀ ಅವ್ರಿಗೂ ಇದಕ್ಕೆಲ್ಲ ಔಷಧ ಕೊಡ್ತಾರೆ. ಪುರುಷತ್ವ ವೃದ್ಧಿ ಅಂತಾರೆ. ಪುರುಷತ್ವ ಮಾತ್ರ ಅಲ್ಲ, ಅಂಡಾಣು ಅಭಿವೃದ್ಧಿ ಆಗ್ಬೇಕು ಹೆಣ್ಮಕ್ಳಿಗೆ, ಭಾಳ ಕಷ್ಟ ಇದೆ. ಅದಕ್ಕೂ ಕೂಡ ಔಷಧಗಳನ್ನು ಸಬ್ಸಿಡಿ ದರದಲ್ಲಿ ಸರ್ಕಾರ ಕೂಡ ವ್ಯವಸ್ಥೆ ಮಾಡಬೇಕು. ಆಗೇನಾಗುತ್ತೆ, ಹಿಂದೂಗಳಿಗೆಲ್ಲ ವಿಸಿ ಹುಲಿಗಳಾಗ್ತಾರೆ ಕಣ್ರಿ. ಆಲ್ ಹಿಂದೂಗಳು ಬಿಕಮ್ ಟೈಗರ್ಸ್, ಹಿಂದೂ ಟೈಗರ್ಸ್ಗಳು. ವಿಸಿ ಮಕ್ಕಳು ಮಾಡೋದು ರಸ್ತೆಗೆ ಇಳಿಯೋದು, ಮಕ್ಕಳು ಮಾಡೋದು ರಸ್ತೆಗೆ ಇಳಿಯೋದು, ಎಲ್ಲ ಇದರ ವಿರುದ್ಧ ಒಂದು ಹೋರಾಟ ಇರುತ್ತೆ ನೋಡಿ. ಈ ಗೋಮಾಂಸದ ವಿರುದ್ಧ, ಇದ್ರ ವಿರುದ್ಧ, ಅದು ನಾನ್ ವೆಜ್ ವಿರುದ್ಧ ಹೋರಾಟ ಮಾಡಬೇಕು. ಈ ಎಲ್ಲ ಕೆಲಸಗಳಿಗೆ ಇದು ಅನುಕೂಲ ಆಗುತ್ತೆ. Mohanji, I am thankful to you. ನಿಮ್ಮ ಇದು ಯಾರಿಗೂ ಹೊಡೆದಿಲ್ಲ, ಆದ್ರೆ ನಿಮಗಿಂತ ಮೊದಲು ನಮ್ಮ ಹವ್ಯಕರಿಬ್ಬರು ಸ್ವಾಮಿಗಳಿಗೆ ಹೊಡೆದಿತ್ತು, ಅವ್ರಿಗೆ ಮೊದಲು ಥ್ಯಾಂಕ್ಫುಲ್ ಅಂತೀನಿ, ಅದು ನಿಮ್ಗೆ ಥ್ಯಾಂಕ್ಫುಲ್ ಅಂತೀನಿ. ಇಂಥ ಐಡಿಯಾ ಕೊಟ್ಟಂಥ ಸಂಘ ಪರಿವಾರ ಏನಿದೆ ಅದು ಈ ಪ್ರಭುತ್ವವನ್ನ ನಿಯಂತ್ರಿಸ್ತಾ ಇರೋದ್ರಿಂದ ಸೊ ಮೋದಿಯವರಿಗೆ, ಅಮಿತ್ ಶಾ ಅವರಿಗೆ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸ್ತೀನಿ. ನನ್ನ ಸಲಹೆಯನ್ನು ಗಂಭೀರವಾಗಿ ತಗೊಳ್ಳಿ. ಸೊ ಹಿಂದೂಗಳೆಲ್ಲ ಎಲ್ಲ ಕೆಲಸ ಬಿಟ್ಬಿಡ್ಲಿ, ಅವರು ಮಕ್ಕಳ ಮಾಡುವ ಕಾಯಕದಲ್ಲಿ ನಿರತರಾಗಲಿ, ದೇಶ ಉದ್ಧಾರ ಆಗಲಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಮತ್ತೆ ಬರ್ತೀನಿ. ನನ್ನ ವೈನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮಾಡಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಕೂಡ ನಮಸ್ಕಾರ ಹೇಳೋ ಮುಂಚೆ ಕೊನೆಯ ಮಾತು, ಈ ರಾತ್ರಿಯಿಂದನೇ ಮಕ್ಕಳು ಮಾಡೋದಕ್ಕೆ ಸೀರಿಯಸ್ ಆಗಿ ಟ್ರೈ ಮಾಡಿ. ನಮಸ್ಕಾರ.